TODIKANA ದೇವಸ್ಥಾನ ಈಗ ಪಟ್ಟಿ ಭಾಗಮಂಡಲ ಆ ಕಡೆಯಿಂದ ಎಲ್ಲ ಒಂದು ರಸ್ತೆ ಬರಬೇಕು ಅನ್ನೋದು ಇದೆ. ಭಾಗಮಂಡಲ ಭಾಳ ದೊಡ್ಡ ಕ್ಷೇತ್ರ, ತೀರ್ಥಕ್ಷೇತ್ರ.
ಹೌದು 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 ಹೌದು.
ಆ ಭಾಗಮಂಡಲದಿಂದ TODIKANA ಕ್ಷೇತ್ರಕ್ಕೆ TODIKANA ಸೀಮೆ ದೇವಸ್ಥಾನ, ಅಲ್ಲಿ ಕೂಡ ಐತಿಹಾಸಿಕವಾಗಿ ಭಾರಿ ಪುಣ್ಯ ವಿಚಾರಗಳಿರುವಂಥದ್ದು ದೇವಸ್ಥಾನ.
ಓಕೆ ಓಕೆ
ಅಲ್ಲಿಂದ ತೊಡಿಕಾನಕ್ಕೆ ಬಂದು ತೊಡಿಕಾನದಿಂದ ಕುಕ್ಕೆ ಸುಬ್ರಹ್ಮಣ್ಯ ಸಂಪರ್ಕ ಮಾಡುವಂಥ, ಕುಕ್ಕೆ ಸುಬ್ರಹ್ಮಣ್ಯದಿಂದ ಮತ್ತು ಇತರ ದೇವಸ್ಥಾನಗಳ ನಮ್ಮ ಕುಕ್ಕೆ ಉಡುಪಿನ ಉಪ್ಪಿನಂಗಡಿಯನ್ನಾಗಲಿ ಪುತ್ತೂರು ದೇವಸ್ಥಾನವನ್ನಾಗಲಿ ಸಂಪರ್ಕ ಮಾಡುವಂಥ ಏನು ರಸ್ತೆಗಳಿದೆಯಲ್ಲ, ಈ ರಸ್ತೆಗಳು ಬಹಳ ವಿಶಾಲವಾಗಿ ಜನರಿಗೆ ಅನುಕೂಲ ಆಗುವ ಮಾಡುವಂಥ ವ್ಯವಸ್ಥೆ ಇದರಲ್ಲಿ ಇದೆ ಅಂತ ಹೇಳ್ತಾರೆ.
ಓಕೆ. ಹೌದು
ಆನಂತರ ನನಗೆ ಇದು ಒಂದು ವೇಳೆ TODIKANA ದೇವಸ್ಥಾನ ಇದಕ್ಕೆ ಸೇರುವಂಥ ಹಾಗೆ ಆದರೆ, ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನ ಕೂಡ ಇದಕ್ಕೆ ಸೇರುವ ಹಾಗೆ ಆದರೆ, ಈ ಖಂಡಿತವಾಗಿ ನಮ್ಮ ಈ ರಸ್ತೆಗಳ ಮೂಲಭೂತ ವ್ಯವಸ್ಥೆಗಳು ಇನ್ನಷ್ಟು ಬಲಯುತ ಆಗ್ಬೋದು ಅಂತ ಅನಿಸ್ತದೆ.
ಹೌದು ಹೌದು ಹೌದು
ಮತ್ತು TODIKANA ದೇವಸ್ಥಾನಕ್ಕೆ ನೀವು ಆಗಲೇ ಹೇಳಿದಾಗೆ ನಾವು ಮತ್ತೊಂದು ಸಬ್ಜೆಕ್ಟ್ ನಮ್ಮಲ್ಲಿದೆ, ಈ TODIKANA ಪಟ್ಟಿ ಭಾಗಮಂಡಲ ರಸ್ತೆ ಆಗಬೇಕು ಅಂತಂದು ಹೋರಾಟ ಮಾಡೋದು ವಿಚಾರಗಳು ನಡೀತಾ ಇದೆ.
ಹೌದು. ಮಾಡ್ತಾ ಇದ್ದಾರೆ. ಹೌದು ಹೌದು
ಅದಕ್ಕೆ ಸಂಬಂಧಪಟ್ಟ ಹಾಗೆ ಈ ರಸ್ತೆ ಅಗಲೀಕರಣ ಮತ್ತು ಕೇಂದ್ರ ಸರ್ಕಾರದಿಂದ ಕೇಂದ್ರ ಪರಿಸರ ಇಲಾಖೆಯಿಂದ ಸಿಗಬೇಕಾದ ಅನುಮತಿಗೆ ಸಂಬಂಧಪಟ್ಟು ಕೂಡ ಇದು ಹೆಚ್ಚು ಒಂದು ಪ್ರಭಾವ ಬೀರೀತು ಅಂತ ಅನಿಸ್ತದೆ ಇದು.
ಹೌದು.
ಆದರೆ ಹಾಗೆ ಈಗ ಅಲ್ಲಿಯ ಅದಕ್ಕೆ ಸಂಬಂಧಪಟ್ಟ ಸಚಿವರು ಶೆಖಾವತ್ ಅವರು ಕೂಡ ಇದಕ್ಕೆ ಪೂರಕವಾಗಿ ಸ್ಪಂದಿಸಿದ್ದಾರೆ ಅನ್ನುವಂಥ ಮಾಹಿತಿ ಇದೆ.
ಓಕೆ ಓಕೆ
ಅದರ ಹೆಚ್ಚು ವಿವರಗಳನ್ನು ಸಂಸದರೇ ಕೊಡಬೇಕು.
ಓಕೆ
ಒಂದು ವೇಳೆ ಸಂಸದರು ಈಗ ಲಭ್ಯರಾಗಾದರೆ ಎಷ್ಟೊತ್ತಿಗೆ ಲಭ್ಯರಾಗ್ತಾರೋ ಅವರಿಂದ ಅವರನ್ನು ಇದು ಮಾಡಿಸ್ತೇವೆ.
ಓಕೆ ಓಕೆ.
ಒಂದು ವಿಷಯ ಅದು. ಇನ್ನೊಂದು ನೆಕ್ಸ್ಟ್ ನಮ್ಮಲ್ಲಿ ಬರುವಂಥದ್ದು
ಅದೇ TODIKANA ಪಟ್ಟಿ ರಸ್ತೆದು.
TODIKANA ಪಟ್ಟಿ ಭಾಗಮಂಡಲ ರಸ್ತೆಗೆ ಸಂಬಂಧಪಟ್ಟದ್ದು.
ಹೌದು ಹೌದು
TODIKANA ಪಟ್ಟಿ ಭಾಗಮಂಡಲ ರಸ್ತೆ ತುಂಬ ವರ್ಷಗಳಿಂದ ಆ ರಸ್ತೆಯ ಸಂಪರ್ಕ ಆಗಬೇಕು ಅನ್ನುವಂಥದ್ದು ಇದೆ, ಒಂದು ಪ್ರಯತ್ನ ನಡೀತಾ ಇದೆ.
ಹೌದು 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 ಹೌದು. ಹತ್ತಿರ ಕೂಡ ಅಲ್ಲ ಸರ್?
TODIKANA ಯಾರು
ಅಂದರೆ ಆ್ಯಕ್ಚುಲಿ ಈ ಕಡೆ ಕಂಪೇರ್ ಮಾಡಿದರೆ ಆ ಕಡೆ ಹತ್ತಿರ ಅಂತ ಅನ್ಸುತ್ತೆ ತುಂಬ ಅಂತ.
ಆ ಕಡೆಯಿಂದ ಭಾಗಮಂಡಲದಿಂದ ಪಟ್ಟಿ ಮೂಲಕ TODIKANA ಬರುವಂಥದ್ದು ಅದು ಹತ್ತಿರ.
ಓಕೆ, ಬಟ್ ಜೀಪಲ್ಲಿ ಮಾತ್ರ ಹೋಗಬೇಕಾಗತ್ತೆ ಅಂತ.
ಜೀಪಲ್ಲಿ ಹೋಗಬೇಕು. ಈಗಂದರೆ ರಸ್ತೆ ಅದು ಬಹಳ ದುರ್ಗಮವಾದಂಥ ರಸ್ತೆ ಮತ್ತು ಪೂರ್ಣ ಸಂಪರ್ಕ ರಸ್ತೆ ಇಲ್ಲ.
ಹೌದು ಹೌದು ಹೌದು
ಅದಕ್ಕೆ ಈಗ ಹೇಗೆ ಅಂತ ಹೇಳಿದರೆ ಜೀಪಲ್ಲಿ ಬರಲಿಕ್ಕೆ ಸಾಧ್ಯ ಆಗ್ತದೆ, ಜೀಪಲ್ಲಿ ಸಾಧ್ಯ ಆಗ್ತದೆ, ಅದು ಕೊರಕಲು ಕೊರಕಲು ಅದನ್ನು ಸಂಚಾರ ಯೋಗ್ಯವಾಗಿಲ್ಲ.
ಹೌದು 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 ಹೌದು
ಜೀಪಲ್ಲಿ ಈಗ ಮೊನ್ನೆ ಈಗ ನೋಡಿ ಪೊನ್ನಣ್ಣ ಅವರು ಮಾತಾಡದಿರುವಂಥ ಒಂದು ಇದೆಯಲ್ಲ, ಅವರು ಮೊನ್ನೆ ತೊಡಿಕಾನದಲ್ಲಿ ಪೊನ್ನಣ್ಣ ಅವರು ವಿರಾಜಪೇಟೆ MLA Ponnanna ಮತ್ತು Sullia MLA Bhagirathi Murali ಅವರನ್ನು ಸೇರಿಸಿಕೊಂಡು ಅಲ್ಲಿಯ TODIKANA ಪಟ್ಟಿ ಭಾಗಮಂಡಲ ರಸ್ತೆ ಹೋರಾಟ ಸಮಿತಿಯವರು ಒಂದು ಕಾರ್ಯಕ್ರಮ ಮಾಡಿದರು.
ಹೌದು. ಕ್ಲಿಪ್ಪಿಂಗ್ಸ್ ಕಾಣ್ತಾ ಇದೆ. ಹೌದು ಹೌದು ಹೌದು. ಸೊಳ್ಳೆ. ಹೌದು ಹೌದು
ಆ ಕಾರ್ಯಕ್ರಮಕ್ಕೆ ಬರುವಾಗ ಪೊನ್ನಣ್ಣ ಅವರು ಭಾಗಮಂಡಲದಿಂದಾಗಿ ಬಂದು ಪಟ್ಟಿ ದೇವಸ್ಥಾನಕ್ಕೆ ಬಂದು ಪಟ್ಟಿ ದೇವಸ್ಥಾನದಿಂದ ತೊಡಿಕಾನದವರೆಗೆ ಜೀಪಲ್ಲಿ ಬಂದರು.
ಹೌದು ಹೌದು. ಓಕೆ.
ಇಡೀ ರಸ್ತೆ ನೋಡಿಕೊಂಡು ನೋಡಿಕೊಂಡು ಬಂದರು.
ಜೀಪಲ್ಲಿ ಹೋದ್ರು. ಹೌದು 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 ಹೌದು.
ಅವರೊಂದು ಭರವಸೆ ಕೊಟ್ಟಿದ್ದಾರೆ, ಈ ಸರ್ತಿ ನಾವು ಅದನ್ನು ಸರ್ಕಾರಕ್ಕೆ ಮನವರಿಕೆ ಮಾಡಿ ಪರಿಸರ ಇಲಾಖೆಯವರೊಟ್ಟಿಗೆ ಕೂಡ ಮಾತಾಡಿ ಅದಕ್ಕೆ ವ್ಯವಸ್ಥೆ ಮಾಡ್ತೇವೆ ಅಂತ ಹೇಳಿದ್ದಾರೆ.
ಓಕೆ ಓಕೆ ಓಕೆ.
ನಮ್ಮ ಹೋರಾಟ ಸಮಿತಿ ಅಧ್ಯಕ್ಷರಾಗಿ ಸಂತೋಷ್ ಕುತ್ತಮೊಟ್ಟೆ ಇರುವಂಥದ್ದು, ಲಭ್ಯರಾದರೆ ಅವರು ನಮಗೆ ಹೆಚ್ಚಿನ ಮಾಹಿತಿಯನ್ನು ಕೊಡ್ತಾರೆ.
ಹೌದು, ಕೊಡ್ತಾರೆ. ಹೌದು.
ಓಕೆ.
ಇದು ಈ ರಸ್ತೆ ಎಷ್ಟು ಅಗತ್ಯ ಅನ್ನೋದಕ್ಕೆ ಮೊನ್ನೆ ಸೇರಿದ ಜನ ಸಾಕ್ಷಿ.
ಹೌದು ಹೌದು. ಮತ್ತು ನಮ್ಮ ವಿಡಿಯೋದಲ್ಲಿ ಕಮೆಂಟ್ಸ್ ಕೂಡ ಇತ್ತು ಸರ್, ಸಾಕಷ್ಟು ಕಮೆಂಟ್ಸ್ ಇತ್ತು, ಆಗಬೇಕು, ಒಳ್ಳೆಯ ಇದು, ನಾವು ಕೂಡ ವೇಟ್ ಮಾಡ್ತಾ ಇದ್ದೇವೆ ರೋಡಿಗೆ ಅಂತ ಹೇಳುವಂತಹ.
ಹೇಗೆ ಅಂತ ಅದು ಆಗಬೇಕು ಅಂತ ಇದೆ. ಆದರೆ ಏನಿದೆ, ಅಲ್ಲಿ ರಿಸರ್ವ್ ಫಾರೆಸ್ಟ್ ಬರ್ತದೆ.
ಓಕೆ. ಹೌದು ಹೌದು
ರಿಸರ್ವ್ ಫಾರೆಸ್ಟ್ ತುಂಬ ಕಿಲೋಮೀಟ್ರ್ ಇದೆ.
ಹೌದು ಹೌದು.
ಅದರಿಂದಾಗಿ
ಲಾಸ್ಟ್ ಪೇಜಲ್ಲಿದೆ ಸರ್ ನ್ಯೂಸ್, ಲಾಸ್ಟ್ ಪೇಜ್.
ಆ ವಿಚಾರದಲ್ಲಿ ಭಾರಿ ಸುಲಭದಲ್ಲಿ ಆಗುವಂಥದ್ದಲ್ಲ. ಅದಕ್ಕೆ ಸರ್ಕಾರಗಳನ್ನು, ಇಲಾಖೆಗಳನ್ನು ಕನ್ವಿನ್ಸ್ ಮಾಡಿ ಮಾಡುವಂಥದ್ದು ಮಾಡಬೇಕು.
ಓಕೆ ಓಕೆ. ಅದೇ ಸರ್, ಈಗ ಈ ಒಂದು ರಸ್ತೆಗೆ ಹೋರಾಟ ಸಮಿತಿ ಅಧ್ಯಕ್ಷರಾಗಿರುವಂತಹ ಸಂತೋಷ್ ಕುತ್ತಮೊಟ್ಟೆ ಸರ್ ಇದ್ದಾರೆ ಸರ್ ಲೈನಲ್ಲಿ.
ಹಲೋ
ಹಲೋ ಹರೀಶಣ್ಣ, ನಮಸ್ತೆ.
ಸಂತೋಷಣ್ಣ, ನಮಸ್ಕಾರ.
ನಮಸ್ತೆ ನಮಸ್ತೆ ಹರೀಶಣ್ಣ.
ಈಗ ಅರಂತೋಡು TODIKANA PATTI Bhagamandala ರಸ್ತೆ, ಈ ರಸ್ತೆಯ ಅಭಿವೃದ್ಧಿಗೆ ಬೇಕಾಗಿ ಇದು ಒಂದು ಸಂಚಾರ ಯೋಗ್ಯವಾಗಿ ಮತ್ತು ಅಭಿವೃದ್ಧಿ ಕೂಡ ಆಗುವ ರೀತಿಯಲ್ಲಿ ಆಗಬೇಕು.
ಹಾ,
ಭಾಗಮಂಡಲ ಮತ್ತು TODIKANA ದೇವಸ್ಥಾನಗಳ ತೀರ್ಥಕ್ಷೇತ್ರಗಳನ್ನು ಜೋಡಣೆ ಮಾಡುವಂಥದ್ದು ಕೂಡ ಆಗಬೇಕು ಅನ್ನುವಂಥದ್ದು ಪ್ರಯತ್ನಕ್ಕೆ ನೀವೆಲ್ಲ ಹೊರಟಿದ್ದೀರಿ.
ಹೌದು
ಹಿಂದೆ ನಮ್ಮ ವಸಂತ ಭಟ್ರವರ ನೇತೃತ್ವದಲ್ಲಿ ಈಗ ಪ್ರಯತ್ನ ನಡೀತಾ ಇತ್ತು. ಈಗ ಮತ್ತೆ ನೀವು ಹೊರಟಿದ್ದೀರಿ.
ಹೌದು.
ಮೊನ್ನೆ ಅಷ್ಟೇ ಇಬ್ಬರು ಶಾಸಕರನ್ನು ಒಟ್ಟು ಸೇರಿಸುವ ಕೆಲಸವನ್ನು ಮಾಡಿದ್ದೀರಿ.
ಹಾ,
ಏನೆಲ್ಲ ನಡೀತಾ ಇದೆ, ಏನಾಗಬಹುದು?
ಹಿಂದೆ ಸುಮಾರು 100 ವರ್ಷಗಳಿಂದ ಇದರ ಪ್ರಯತ್ನಗಳು ನಡೀತಾ ಇತ್ತು ಅಭಿವೃದ್ಧಿ ಬಗ್ಗೆ.
ಹ್ಞೂ
ವಸಂತಣ್ಣ ತುಂಬಾ ಪ್ರಯತ್ನ ಪಟ್ಟು ಆಲ್ಮೋಸ್ಟ್ ಒಂದು 90% ಅದರಲ್ಲಿ ಸಕ್ಸಸ್ ಕೂಡ ಆಗಿದ್ರು.
ಹ್ಞೂ
ಆಮೇಲೆ ಅವರ ತೀರಿ ಹೋದ ಮೇಲೆ ಒಂದಷ್ಟು ವರ್ಷ ವೆಂಕಟರಮಣ ಅಮ್ಮೆ ಮನೆಯವರು, AG ವೆಂಕಟರಮಣ ಅವರು ಅದನ್ನ ಮುಂದುವರಿಸಿದ್ರು.
ಹ್ಞೂ
ಮತ್ತೆ ಅವರಿಗೂ ಕೂಡ ಅನಾರೋಗ್ಯ ಆಯ್ತು.
ಹ್ಞೂ
ಅನಿವಾರ್ಯವಾಗಿ ಅದನ್ನು ಯಾರು ಮುಂದುವರಿಸೋರು ಇಲ್ಲದ ಕಾರಣ ಸ್ವಲ್ಪ ಟೈಮ್ ನೆನೆಗುದಿಗೆ ಬಿದ್ದಿತ್ತು.
ಹ್ಞೂ
ಈಗ ಮತ್ತೆ ನಾವೊಂದು ಸಮಿತಿ ರಚನೆ ಮಾಡಿಕೊಂಡು ಸಾಮೂಹಿಕ ಪ್ರಯತ್ನಕ್ಕೆ ಇಳಿದಿದ್ದೇವೆ.
ಹ್ಞೂ
ಈಗ ಅದರ ಮುಂದುವರೆದ ಭಾಗವಾಗಿ ನೀವು ಆಗ್ಲೇ ಹೇಳಿದಾಗೆ ನಮ್ಮ ವಿರಾಜಪೇಟೆ MLA ಪೊನ್ನಣ್ಣವರು, Sullia ದ MLA Bhagirathi ಅವರು ಒಂದು ಕಡೆ ಸೇರಿಸಿ ಇವರಿಗೆ ಈ ರಸ್ತೆಯ ಅಗತ್ಯತೆ ಬಗ್ಗೆ ಮನವರಿಕೆ ಮಾಡುವಂತ ಒಂದು ಪ್ರಯತ್ನ ಮಾಡಿದ್ದೇವೆ.
ಹ್ಞೂ ಹ್ಞೂ ಹ್ಞೂ
ಪೊನ್ನಣ್ಣವರು ಅದೇ ರಸ್ತೆಯಾಗಿ ಬಂದಿದ್ದಾರೆ.
ಹ್ಞೂ
ಈ ರಸ್ತೆಯ ಪರಿಸ್ಥಿತಿ ಮತ್ತೆ ಇದರ ಅಗತ್ಯತೆ ಬಗ್ಗೆ ಕೂಡ ಅವರು ವಾಸ್ತವತೆಯನ್ನ ಕಂಡುಕೊಂಡಿದ್ದಾರೆ.
ಹ್ಞೂ
ಸೊ ನಡೆದಂತ ಬಾರಿ ಚೆನ್ನಾಗಿ ನಡೀತು ಸಭೆ.
ಹಾಂ
ಇಬ್ರು ಶಾಸಕರು ಕೂಡ ಅವರಿಗೆ ಈ ಅಗತ್ಯ ಆಗ್ಬೇಕು ಅಂತ ಹೇಳುವಂತ ಒಂದು ಮಾತನ್ನ ಸಭೆಯಲ್ಲಿ ಹೇಳಿದ್ದಾರೆ ಮತ್ತು ಜೊತೆಯಾಗಿ ಈ ರಸ್ತೆಯ ಅಭಿವೃದ್ಧಿ ಬಗ್ಗೆ ಪ್ರಯತ್ನ ಮಾಡ್ತೇವೆ ಅಂತ ಹೇಳುವಂತ ಒಂದು ಮಾತನ್ನು ಕೂಡ ಹೇಳಿದ್ದಾರೆ.
ಹ್ಞೂ ಅಲ್ಲ, ಹಿಂದೆ ಬೋಪಯ್ಯವರು ಶಾಸಕರಾಗಿರುವಾಗ ಕೂಡ ಈ ರಸ್ತೆ ಆಗಬೇಕು ಅನ್ನೋದು ಪ್ರಯತ್ನ ಮಾಡಿದರು.
ತುಂಬಾ ಪ್ರಯತ್ನ ಮಾಡಿದ್ರು. ಅದನ್ನೇ ನಾನು ಹೇಳಿದಾಗ 90% ಸಕ್ಸಸ್ ಕೂಡ ಆಗಿತ್ತು. ವಸಂತಣ್ಣ ಇರುವಂತ ಸಮಯದಲ್ಲಿ ಬೋಪಯ್ಯವರ ಮುಂದಾಳತ್ವದಲ್ಲಿ ಈ ರಸ್ತೆಯ ಬಗ್ಗೆ ಅನೇಕ ಹೋರಾಟಗಳು ನಡೆದು ರಸ್ತೆಯ ಅಭಿವೃದ್ಧಿಗೆ ಯಡಿಯೂರಪ್ಪ ಅವರು CM ಆದಾಗ ಇರುವಂತ ಟೈಮಲ್ಲಿ ಸರ್ವೆ ಕೂಡ ಆಗಿತ್ತು.
ಹ್ಞೂ ಹ್ಞೂ ಹ್ಞೂ
ಮತ್ತೆ ಇದನ್ನ ಮೇಲ್ದರ್ಜೆಗೇರ್ಲಿಕ್ಕೆ ಒಂದು ಸೂಚನೆ ಕೂಡ ಕೊಟ್ಟಿದ್ರು.
ಹ್ಞೂ ಹಾಂ
ಆಮೇಲೆ ಸಿದ್ದರಾಮಯ್ಯ ಅವರ ಗೌರ್ಮೆಂಟ್ ಬಂತು. ಆವಾಗ 5 ಕೋಟಿ ರೂಪಾಯಿ ಅಮೌಂಟ್ ಅನ್ನ ಅಭಿವೃದ್ಧಿಗೆ ಅಪೆಂಡಿಕ್ಸ್ ಇ ಅಲ್ಲಿ ರಿಲೀಸ್ ಮಾಡಿದ್ರು.
ಹಾಂ
ಆ ಸಮಯದಲ್ಲಿ ಆಲ್ಟರ್ನೇಟ್ ಲ್ಯಾಂಡ್ ಕೂಡ ಇದಕ್ಕೆ ಆವಂಡಿ ಅಂತ ಹೇಳುವಂತ ವಿಲೇಜ್ ಅಲ್ಲಿ, ಕೊಡಗಿನ ಆವಂಡಿಯಲ್ಲಿ ಆಲ್ಟರ್ನೇಟ್ ಲ್ಯಾಂಡ್ 1:3 ರೇಷಿಯೋದಲ್ಲಿ ಸುಮಾರು 50 ಎಕರೆಯಷ್ಟು ಸ್ಥಳವನ್ನು ಕೂಡ ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗೆ ಹ್ಯಾಂಡ್ ಓವರ್ ಆಗಿದೆ ಅಂತ ಹೇಳುವಂತ ಮಾಹಿತಿ ನಮಗಿದೆ.
ಹಾಂ, ಹ್ಯಾಂಡ್ ಓವರ್ ಆಗಿದಾ?
ಹ್ಯಾಂಡ್ ಓವರ್ ಆಗಿದೆ ಅಂತ ಹೇಳುವಂತ ಮಾಹಿತಿ ಇದೆ ಆವಂಡಿ ವಿಲೇಜ್ ಅಲ್ಲಿ.
ಹಾಂ
ಯಾಕಂದ್ರೆ ಅದರ ಸ್ಕೆಚ್ಗಳು ನಮ್ಮ ಹತ್ರ ಇದೆ.
ಹಾಂ
ವಸಂತಣ್ಣ ಇರುವಾಗ ಹೇಳಿದ ನೆನಪು, ಆಲ್ರೆಡಿ ಹ್ಯಾಂಡ್ ಓವರ್ ಆಗಿದ್ದಾರೆ, ಅವರಲ್ಲಿ ಪ್ಲಾಂಟೇಶನ್ ಕೂಡ ಸ್ಟಾರ್ಟ್ ಮಾಡಿದ್ದಾರೆ ಅಂತ ಹೇಳುವಂತ ಮಾಹಿತಿ ನೀಡಿದ್ರು. ನಾವು ಅದನ್ನ ತೆಗೆಯುವ ಪ್ರಯತ್ನ, ಡೀಟೇಲ್ಸ್ ಅನ್ನ ತೆಗೆಯುವ ಪ್ರಯತ್ನದಲ್ಲಿ ಇದ್ದೇವೆ ಈಗ.
ಹಾಂ ಹಾಂ
ಆಮೇಲೆ ಏನಾಯ್ತು ಅಂತ ಹೇಳಿದ್ರೆ, ಈ ನಾರ್ಮಲ್ ಪ್ರೊಸೆಸ್ಗಳು ಹೋಗಿ ಮ್ಯಾನುವಲ್ ಪ್ರೊಸೆಸ್ ಬಂತು. ಪರಿವೇಶ್ ಅಂತ ಹೇಳುವಂತ ಆಪ್ ಬಂತು. ಪೋರ್ಟಲ್ ಆಪ್ ಅಲ್ಲಿ ನಾವು ಈ ರಸ್ತೆ ಅಂದ್ರೆ ಎಷ್ಟು ಫಾರೆಸ್ಟ್ ಅಲ್ಲಿ ರಸ್ತೆ ಹೋಗ್ತದೆ ಸಾರ್ವಜನಿಕ ಉದ್ದೇಶಕ್ಕೋಸ್ಕರ, ಅದಕ್ಕೆ ಆಲ್ಟರ್ನೇಟ್ ಲ್ಯಾಂಡ್ ಮಾಡ್ಲಿಕ್ಕೆ ಒಂದು ಪೋರ್ಟಲ್ ವ್ಯವಸ್ಥೆ, ಅದರ ಮುಖಾಂತರ ಅಪ್ರೂವಲ್ ತಗೊಳ್ಬೇಕು ಅಂತ ಹೇಳುವಂತ ಒಂದು ಕಾನೂನು ಬಂತು.
ಹ್ಞೂ ಹ್ಞೂ ಹಾಂ
ಹಾಗಾಗಿ PWD ಮತ್ತು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು, ಇದರಲ್ಲಿ ಇಂಪ್ಲಿಮೆಂಟಿಂಗ್ ಏಜೆನ್ಸಿ PWD ಅವರು ಮನವಿಯನ್ನ ಮಾಡ್ತಾರೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗೆ.
ಹ್ಞೂ ಹ್ಞೂ
ಅದಕ್ಕೆ ಪೂರಕವಾದ ದಾಖಲೆಗಳನ್ನ ಒದಗಿಸ್ತಾರೆ. ಆದ್ರೆ ಒಂದು ಹಂತದಲ್ಲಿ ಈ ರಸ್ತೆಯ ಅಗಲೀಕರಣ ಎಷ್ಟು ಬೇಕು, 15 ಮೀಟರ್ಗೆ PWD ಇಂದ ಪರ್ಮನೆಂಟ್ ಸ್ಟೋನಿಂಗ್ ಕೂಡ ಆಗ್ತದೆ, ಮಾರ್ಕಿಂಗ್ ಆಗ್ತದೆ.
ಹ್ಞೂ ಹ್ಞೂ 15 ಮೀಟರ್.
15 ಮೀಟರ್ಗೆ ಆಗುವಷ್ಟು, ಅಂದ್ರೆ PWD standard ಬರ್ತದಲ್ಲ, ಅದಕ್ಕೆ ಅಷ್ಟು ಅಗಲಕ್ಕೆ ಈವಾಗ್ಲೂ ಕೂಡ ಪರ್ಮನೆಂಟ್ ಸ್ಟ್ರಕ್ಚರ್ ಒಂದು ಸ್ಟೋನ್ ಅನ್ನು ಹಾಕಿದ್ದಾರೆ, ಕಲ್ಲನ್ನು ಹಾಕಿದ್ದಾರೆ, ಕಾಂಕ್ರೀಟ್ ಪಿಲ್ಲರ್ ಅನ್ನು ಹಾಕಿದ್ದಾರೆ.
ಹಾಂ ಹಾಂ ಹಾಂ
ಆಮೇಲೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಇಂದ ಎಷ್ಟೆಲ್ಲ ಮರಗಳು ಹೋಗ್ತದೆ ಅಂತ ಹೇಳುವುದಕ್ಕೆ ನಂಬರಿಂಗ್ ಕೂಡ ಆಗಿದೆ.
ಹ್ಞೂ
ಇದೆಲ್ಲ ಆದ ಹಂತದಲ್ಲಿ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಇಂದ ಈ ರಸ್ತೆ ಆಗಬಾರದು ಅಂತ ಹೇಳುವಂತ ಒಂದು ಏನು ಲೆಟರ್ ಹೋಗ್ತದೆ ರೇಂಜ್ RFO ಅವರಿಂದ.
ಹ್ಞೂ ಹಾಂ ಹ್ಞೂ
ಇಲ್ಲಿ ಇದು ಸೂಕ್ಷ್ಮ ವಲಯಕ್ಕೆ ಸಂಬಂಧಪಟ್ಟದ್ದು, ಪುಷ್ಪಗಿರಿ ವನ್ಯಧಾಮ ಮತ್ತು ಈ ಪಟ್ಟಿ ವನ್ಯಧಾಮಗಳು ಜೊತೆಯಾಗಿ ಸಂಧಿಸ್ತಾ ಇಲ್ಲಿ ಪ್ರಾಣಿಗಳ ಸ್ವಚ್ಛಂದ ವಿಹಾರಕ್ಕೆ ತೊಂದರೆ ಆಗ್ತದೆ, ಲ್ಯಾಂಡ್ ಸ್ಲೈಡ್ ಆಗ್ತದೆ, ತುಂಬಾ ಬೆಲೆ ಬಾಳುವ ಮರಗಳೆಲ್ಲ ಹೋಗ್ತದೆ ಅಂತ ಹೇಳುವಂತ ಕಾರಣವನ್ನ ಮುಂದಿಟ್ಕೊಂಡು ಈ ಪ್ರಾಜೆಕ್ಟ್ ಅನ್ನ ಕೈ ಬಿಡಬೇಕು ಅಂತ ಹೇಳುವಂತ ಒಂದು ರಿಪೋರ್ಟ್ ಅನ್ನ ಹಾಕ್ತಾರೆ ಒಬ್ರು ರೇಂಜರ್.
ಹ್ಞೂ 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 ಹ್ಞೂ
ಸೊ ಅಲ್ಲಿಗೆ ಅದು ಪ್ರೊಸೆಸ್ ಸ್ಟಾಪ್ ಆಗಿದೆ.
ಹ್ಞೂ
ಇದ್ರಲ್ಲಿ ಏನು ಅಂತ ಹೇಳಿದ್ರೆ, ಇವ್ರು ಹಾಕಿರುವಂತ ರಿಪೋರ್ಟ್ ಅಲ್ಲಿ ಆಕ್ಚುಲಿ ಆ ಹಂತದಲ್ಲಿ ಹಾಕುವಂತ ರಿಪೋರ್ಟ್ ಅಲ್ಲ, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಇಂದ ಎಲ್ಲ ಒಪ್ಪಿಗೆ ತಕೊಂಡು PWD ಅವರು ಮಾರ್ಕಿಂಗ್ ಆಗಿ ನಂಬರಿಂಗ್ ಆದ ಮೇಲೆ ನೆಕ್ಸ್ಟ್ ಅದಕ್ಕೆ ಪೂರಕವಾದಂತ ಅರಣ್ಯ ಕಾನೂನು ಪ್ರಕಾರವಾಗಿ ಎಷ್ಟು ಮರ ಹೋಗ್ತದೆ, ಎಷ್ಟು ಜಾಗ ಹೋಗ್ತದೆ, 1:3 ರೇಷಿಯೋದಲ್ಲಿ ಈ ಆವಂಡಿ ಆದ್ರೆ ಆವಂಡಿ ಈ ಜಾಗವನ್ನ ಕೊಟ್ಟಿದ್ದೇವೆ ಅಂತ ಹೇಳುವಂತ ನಾವು ಪೂರಕ ದಾಖಲೆಯನ್ನು ಕೊಟ್ಟಾದ ಮೇಲೆ ಸೆಂಟ್ರಲ್ ಕಮಿಟಿಯವರು ಬಂದು, ಅದು IFS ಕ್ಯಾಡರ್ನವರು ಒಬ್ರು ಬರ್ತಾರೆ ಇಲ್ಲಿಗೆ, ಕ್ಯಾಡರ್ ಅವರು ಬಂದು ಇನ್ಸ್ಪೆಕ್ಷನ್ ಆಗ್ತದೆ.
ಹ್ಞೂ ಹಾಂ ಹ್ಞೂ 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 ಹ್ಞೂ
ಆಗ ಇವರು ಯಾರು ಇಂಪ್ಲಿಮೆಂಟಿಂಗ್ ಏಜೆನ್ಸಿ ಪ್ಲಸ್ ಯಾರೆಲ್ಲ ಕೊಡ್ತಾರೆ ಈ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅಭಿಪ್ರಾಯವನ್ನ ಸಂಗ್ರಹ ಆಗ್ತದೆ.
ಹ್ಞೂ
ಅಭಿಪ್ರಾಯ ಸಂಗ್ರಹವಾಗುವಂತ ಹಂತದಲ್ಲಿ ಇವರು ಅಬ್ಜೆಕ್ಷನ್ ಹಾಕಿದ್ರೆ ತಕರಾರು ಆಗ್ತಿರ್ಲಿಲ್ಲ. ಬಟ್ ಈ ಮಿಡಲ್ ಅಲ್ಲಿ ಒಂದು ಈ ತರದೊಂದು ರಿಪೋರ್ಟ್ ಅನ್ನ ಹಾಕಿ
ಹಾಂ ಹ್ಞೂ
ನನ್ನ ಲೆಕ್ಕದಲ್ಲಿ ಒಂದು ಗೊಂದಲವನ್ನು ಸೃಷ್ಟಿ ಮಾಡುವಂತ ಕೆಲಸವನ್ನ ಮಾಡಿದ್ದಾರೆ.
ಹಾಂ.
ಹಾಗಾಗಿ ನಾವು ಇಲ್ಲಿ ಕೇಳ್ತಾ ಇರುವುದು ಪೊನ್ನಣ್ಣವರ ಇಂಟರ್ವೆನ್ಷನ್ ಅನ್ನ.
ಹ್ಞೂ
ಸ್ಟೇಟ್ ಗವರ್ಮೆಂಟ್ ಅವರು ಈ ಎರಡು ಡಿಪಾರ್ಟ್ಮೆಂಟ್, ಯಾಕಂದ್ರೆ ನಾವು ಏನು ಹೋರಾಟ ಸಮಿತಿ ಮಾಡಿದ್ರು ಕೂಡ ಈ ಎರಡು ಡಿಪಾರ್ಟ್ಮೆಂಟ್ ಅವರನ್ನ ಒಟ್ಟಿಗೆ ಸೇರಿಸಲಿಕ್ಕೆ ನಮಗೆ ಕಷ್ಟ ಸಾಧ್ಯ.
ಹ್ಞೂ ಹ್ಞೂ
ಹಾಗಾಗಿ ಇದು ಪೊನ್ನಣ್ಣವರ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತ ರಸ್ತೆ.
ಹ್ಞೂ
ಹಾಗಾಗಿ ಅವರನ್ನ ಈ ವಾಸ್ತವತೆಯನ್ನ ತಿಳಿಸುವುದಕ್ಕೋಸ್ಕರ ನಾವು ತೊಡಿಕಾನಕ್ಕೆ ಕರೆಸಿದ್ದು.
ಹಾಂ ಹಾಂ ಹಾಂ.
ಮತ್ತು ಇದರ ಕನೆಕ್ಟಿವಿಟಿ ಬರುದು ಸೌತ್ ಕೇಂದ್ರ, Sullia ಕ್ಕೆ ಸಂಬಂಧಪಟ್ಟ MLA ಕಾರಣ ಭಾಗೀರಥಿ ಅವರನ್ನ ಕೂಡ ಇಬ್ಬರನ್ನು ಕರೆಸಿ ಈ ವಿಷಯವನ್ನು ಅವರಿಗೆ ಮನದಟ್ಟು ಮಾಡಿಕೊಟ್ಟಿದ್ದೇವೆ.
ಹ್ಞೂ
ಹಾಗಾಗಿ ಬೆಂಗಳೂರಲ್ಲಿ ಎರಡೂ ಡಿಪಾರ್ಟ್ಮೆಂಟ್ ಅವರನ್ನ ಕರೆಸಿಕೊಂಡು ನಾನು ಮಾತಾಡ್ತೇನೆ ಅಂತ ಹೇಳುವಂತ ಭರವಸೆಯನ್ನ ನೀಡಿದ್ದಾರೆ.
ಹ್ಞೂ
ಮತ್ತು CM ಗೆ ಕೂಡ ಅಪಾಯಿಂಟ್ಮೆಂಟ್ ತಗೊಳ್ತೇನೆ, ಅವರಿಗೂ ಮನವರಿಕೆ ಮಾಡುವಂತ ಪ್ರಯತ್ನ ಮಾಡ್ತೇನೆ ಅಂತ ಹೇಳಿದ್ದಾರೆ.
ಅಲ್ಲ, ಈಗ ಗುರುತಿಸಲ್ಪಟ್ಟರು ಈಗ ಇಂದು 15 ಮೀಟರ್ ಅಗಲಕ್ಕೆ ರಸ್ತೆ ಹೋಗುದಿದ್ರೆ ಎಷ್ಟು ಅರಣ್ಯ ಭೂಮಿ ಹೋಗ್ತದೆ, ಎಷ್ಟು ವೈಲ್ಡ್ ಲೈಫ್ನ ಜಾಗ ಹೋಗ್ತದೆ, ಅಥವಾ ಪಟ್ಟ ಲ್ಯಾಂಡ್ ಎಷ್ಟು ಹೋಗ್ತದೆ?
ಇದರಲ್ಲಿ ಒಟ್ಟು ಅವರು ಕೊಟ್ಟಂತ ರಿಪೋರ್ಟ್ ಅಲ್ಲಿ, ಈಗ ಹೊಸದಾಗಿ ಹಾಕಿರುವಂತ ರಿಪೋರ್ಟ್ ಅಲ್ಲಿ ಎಷ್ಟು ಹೋಗ್ತದೆ ಅಂತ ಹೇಳುವಂತ ಮಾಹಿತಿಯನ್ನ ಕೊಡ್ಲಿಲ್ಲ.
ಹ್ಞೂ
ಆದ್ರೆ 1:3 ರೇಷಿಯೋದಲ್ಲಿ ಸುಮಾರು 10 ಎಕರೆ, 10 ಅಂದ್ರೆ 15 ಎಕರೆಯಷ್ಟು ಜಾಗ ಹಿಂದೆ ಹೋಗ್ತಾ ಇತ್ತು ಹಿಂದೆ ಮಾರ್ಕಿಂಗ್ ಅಲ್ಲಿ.
ಹ್ಞೂ ಹ್ಞೂ
ಅದಕ್ಕೆ 50 ಎಕರೆಯನ್ನು ಆಲ್ರೆಡಿ 1:3 ಅಲ್ಲಿ ಆವಂಡಿಯಲ್ಲಿ ಗುರುತಿಸಿದ್ದಾರೆ ಜಾಗವನ್ನ.
ಹ್ಞೂ ಹ್ಞೂ
ಈಗ ಈ 15 ಮೀಟರ್ ಆದ ಕಾರಣ ಸ್ವಲ್ಪ ಹೆಚ್ಚು ಕಡಿಮೆ ಇರ್ಬೋದು.
ಅಲ್ಲ, ಈಗ ಒಂದು 7 ಎಕರೆ ಅರಣ್ಯದಲ್ಲಿ ಹೋಗ್ತದೆ, ಮತ್ತು ಒಂದು ಒಂದು ಎಷ್ಟು ವೈಲ್ಡ್ ಲೈಫಲ್ಲಿ 1 ಎಕರೆ ಹೋಗ್ತದೆ, ಅದೆಲ್ಲ ಹಾಗೆ ಅದು ಏನು?
ಅಲ್ಲಲ್ಲ, ಅದು ಏನು ಅಂತ ಹೇಳಿದ್ರೆ 7 ಕಿಲೋಮೀಟರ್ ರಸ್ತೆ ರಕ್ಷಿತಾರಣ್ಯದಲ್ಲಿ ರಿಸರ್ವ್ ಫಾರೆಸ್ಟ್ ಅಲ್ಲಿ ಹಾದು ಹೋಗ್ತದೆ.
ಹಾಂ.
ನಮ್ಮ ತೊಡಿಕಾನ ಗಡಿ ಭಾಗದಿಂದವೇ ರಕ್ಷಿತಾರಣ್ಯ ಸ್ಟಾರ್ಟ್ ಆಗ್ತದೆ.
ಹ್ಞೂ ಹ್ಞೂ
ಅಲ್ಲಿಂದ 7 ಕಿಲೋಮೀಟರ್ ಪಟ್ಟಿಯವರ ಪಟ್ಟಾಸ್ಥಳದವರೆಗೆ 7 ಕಿಲೋಮೀಟರ್ ರಕ್ಷಿತಾರಣ್ಯ, ಆಮೇಲೆ ಪಟ್ಟಿಯವರ ಪಟ್ಟಾಸ್ಥಳ ಬರ್ತದೆ, ಮತ್ತೆ ವೈಲ್ಡ್ ಲೈಫ್ಗೆ ಬರ್ತದೆ.
ಹ್ಞೂ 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 ಹಾಂ
ಹೀಗಾಗಿ ಪಟ್ಟಿಯವರ ಏನು ಪಟ್ಟಾಸ್ಥಳದಲ್ಲಿ 1 ಕಿಲೋಮೀಟರ್, 1.7 ಹತ್ರ ಹತ್ರ 2 ಕಿಲೋಮೀಟರ್ ವೈಲ್ಡ್ ಲೈಫ್ಗೆ ಬರ್ತದೆ.
ಹಾಂ
ಮತ್ತೆ ಉಳಿದಂತದ್ದು ಇದರಲ್ಲಿ ರಿಸರ್ವ್ ಫಾರೆಸ್ಟ್ ಅಲ್ಲಿ ಹೋಗುವಂತದ್ದು.
ಹಾಂ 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 ಹಾಂ. ಈಗ ಅದಕ್ಕೆ ಈಗ ಈಗ ಆವಂಡಿ ಗ್ರಾಮದಲ್ಲಿ 50 ಎಕರೆಯನ್ನು ಅವರಿಗೆ ಹಸ್ತಾಂತರ ಆಗಿದ್ದರೆ ಈ ಸಮ ಅಬ್ಜೆಕ್ಷನ್ ವಿಷಯ ಬರೋದಿಲ್ಲ.
ಈ ಹಾದು ಹೋಗುವ ದೂರ ಅಬ್ಜೆಕ್ಷನ್ ವಿಷಯ ಬರುವುದಿಲ್ಲ, ಅದನ್ನ ಹೈಡ್ ಮಾಡ್ತಾ ಇದ್ದಾರೆ ಅಂತ ನನ್ನ ಒಂದು ಒಪಿನಿಯನ್. ಯಾಕೆ ಅಂತ ಹೇಳಿದ್ರೆ ನನ್ನ ಹತ್ರ ಸ್ಕೆಚ್ ಇದೆ, ಅವಂಡಿ ಗ್ರಾಮದ ಸ್ಕೆಚ್ 50 ಎಕರೆಯ ನಮ್ಮ ಇದು GPS record, ಇಂತಿಂತ ಜಾಗದಲ್ಲಿ ಇದನ್ನ ಗುರುತಿಸಿರುವಂತ ಸ್ಥಳದ ಮ್ಯಾಪ್ ಕೂಡ ನನ್ನ ಹತ್ರ ಇದೆ.
ಹ್ಞೂ ಹಾಂ
ಹಾಗಾಗಿ ನಾವು ಏನು ಅಂತ ಹೇಳಿದ್ರೆ ಪೊನ್ನಣ್ಣವರಿಗೂ ಈ ವಿಷಯವನ್ನು ನಾನು ತಿಳಿಸಿದ್ದೇನೆ, ನಮಗೆ ಅವರು ಮಾಹಿತಿ ಕೊಡ್ತಾ ಇಲ್ಲ, ನೀವು ತಿಳ್ಕೊಳ್ಬೇಕು ಅಂತ ಹೇಳುವಂತ ಮಾಹಿತಿಯನ್ನು ಕೂಡ ಹೇಳಿದ್ದೇನೆ.
ಹಾಂ
ಮತ್ತೆ ಈಗ PWD current department ಅವರು, PWD department ಅವರಲ್ಲಿ ಕೂಡ ನಾವು ಈ ಬಗ್ಗೆ ಪ್ರೋಗ್ರೆಸ್ ಅನ್ನ ಕೇಳ್ತಾ ಇದ್ದೇವೆ, ಹಿಂದೆ ಹ್ಯಾಂಡ್ ಓವರ್ ಆದ ಜಾಗದ ವಿಷಯ ಏನಾಯ್ತು ಅಂತ ಹೇಳುವಂತದ್ದು.
ಹ್ಞೂ ಹಾಂ ಹಾಂ. ಅದರಿಂದ ಈ ಸರ್ತಿ ಇದು ಆಗುವ ಲಕ್ಷಣ ನಿಮಗೆ ಕಾಣ್ತಾ ಇದೆ.
ನಮ್ಮದೊಂದು ಕೊನೆಯ ಪ್ರಯತ್ನ ಹರೀಶಣ್ಣ, ಆಗುವಂತ ಎಲ್ಲ ವಿಶ್ವಾಸ ಇದೆ.
ಹಾಂ ಹಾಂ ಹಾಂ.
ಯಾಕಂದ್ರೆ ಪೂರಕವಾದಂತ ಎಲ್ಲ ವ್ಯವಸ್ಥೆಗಳು ನಿರ್ಮಾಣ ಆಗಿದೆ.
ಹ್ಞೂ
ಜೊತೆಗೆ ನಮ್ಮ ಸಂಸದರು ಮತ್ತು ಕೊಡಗಿನ ಸಂಸದರು ಇಬ್ರು ಕೂಡ ಈ ರಸ್ತೆಯ ಬಗ್ಗೆ ತುಂಬಾ ಮುತುವರ್ಜಿಯನ್ನ ವಹಿಸಿ ಕೆಲಸ ಮಾಡ್ತಾ ಇದ್ದಾರೆ.
ಹ್ಞೂ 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 ಹಾಂ ಹಾಂ ಹಾಂ.
ಮೊನ್ನೆ ನಮ್ಮ ಸಂಸದರಾದಂತ ಬ್ರಿಜೇಶ್ ಚೌಟ ಅವರು ಕೂಡ ಈ ರಸ್ತೆಯ ಅಗತ್ಯತೆ ಬಗ್ಗೆ PWD minister ಅವರ ಜೊತೆ ಮಾತಾಡಿದ್ದಾರೆ ಮಂಗಳೂರಲ್ಲಿ.
ಹಾಂ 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 ಹಾಂ.
ಮಾತಾಡಿ ಇದು ರಸ್ತೆಯ ಇಂಪಾರ್ಟೆನ್ಸು ಮತ್ತು ಎಷ್ಟು ಕಡಿಮೆ ದೂರದಲ್ಲಿ ನಾವು ತಲಕಾವೇರನ್ನ ಸಂಪರ್ಕಿಸಬಹುದು, ಈ ತೀರ್ಥಕ್ಷೇತ್ರಗಳನ್ನ ಜೋಡಿಸಿದ್ರೆ ಮುಂದೆ ಆಗುವಂತ ಇಕನಾಮಿಕಲ್ ಬೆನಿಫಿಟ್ಸ್ ಗಳನ್ನ ಬಗ್ಗೆ ಕೂಡ ವಿವರಣೆ ನೀಡಿದ್ದಾರೆ.
ಈಗ ತೊಡಿಕಾನದಿಂದ ಅಲ್ಲಿವರೆಗೆ ನಮ್ಮ ಭಾಗಮಂಡಲದವರೆಗೆ ಎಷ್ಟು ದೂರ ಆಗ್ತದೆ ಈ ಆ ರಸ್ತೆಯಲ್ಲಿ ಹೋದರೆ, ಪಟ್ಟಿ ಮೂಲಕ ಹೋದರೆ?
ನಮ್ಮ ಅರಂತೋಡಿಂದ ತೊಡಿಕಾನದಿಂದ 18 ಕಿಲೋಮೀಟರ್, ಒಟ್ಟು 25 ಕಿಲೋಮೀಟರ್ ಅಲ್ಲಿ ನಾವು ಭಾಗಮಂಡಲನ ತಲುಪ್ತೇವೆ.
ಹಾಂ. ಆ ತೊಡಿಕಾನದ ಗಡಿಯಿಂದ
ಗಡಿಯಿಂದ,
18 ಕಿಲೋಮೀಟ್ರಾ?
ತೊಡಿಕಾನ ಗಡಿಯಿಂದ ಬಾಚಿಮಲೆಗೆ ನಮ್ಮ ಕರಿಕೆ ಭಾಗಮಂಡಲ ರಸ್ತೆ ಉಂಟಲ್ಲ, ಅಲ್ಲಿಗೆ 9 ಕಿಲೋಮೀಟರ್ ಆಗ್ತದೆ.
ಹೌದು, 9.
9, 9.5 ಕಿಲೋಮೀಟರ್,
ಹಾಂ
9.5 ಕಿಲೋಮೀಟರ್ ಆಗ್ತದೆ.
ಹಾಂ ಹಾಂ
ಹೆಚ್ಚು ಕಡಿಮೆ 10 ಅಂತ ಇಟ್ಕೊಳ್ಬೋದು.
ಹಾಂ
ನಮಗೆ ಅರಂತೋಡಿಂದ ಒಂದು, ಅರಂತೋಡಿಂದ ಭಾಗಮಂಡಲಕ್ಕೆ ನಮಗೆ 25 ಕಿಲೋಮೀಟರ್ ಅಲ್ಲಿ ತಲುಪಲಿಕ್ಕೆ ಆಗ್ತದೆ. ಅದೇ ನೀವು ಅರಂತೋಡಿಂದ ಮಡಿಕೇರಿಯಾಗಿ, ವಯ ಮಡಿಕೇರಿಯಾಗಿ ಹೋದ್ರೆ,
ಹಾಂ ಹಾಂ ಹಾಂ. ಸಂಪಾಜಿಯಾಗಿ ಬರೋದಿದ್ರೆ
ಸಂಪಾಜೆಯಾಗಿ ಬರೋದಿದ್ರೆ ಸುಮಾರು ಒಂದು 68 ಕಿಲೋಮೀಟರ್ ರೀಚ್ ಆಗ್ಬೇಕಾಗ್ತದೆ.
ಹಾಂ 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 ಹಾಂ. ಎಸ್, ಧನ್ಯವಾದಗಳು ಸಂತೋಷಣ್ಣ, ನಿಮ್ಮ ಹೋರಾಟ ಯಶಸ್ವಿಯಾಗಲಿ. ನಮ್ಮ ತೊಡಿಕಾನ ದೇವಸ್ಥಾನವು ಆ ಭಾಗದ ಜನರಿಗೆ ಕೂಡ ಅನುಕೂಲ ಆಗಲಿ, ಅದರೊಟ್ಟಿಗೆ ಪರಿಸರಕ್ಕೆ ಕೂಡ ಅನುಕೂಲ ಆಗಲಿ ಅಂತೇಳಿ ಹೇಳ್ತೇವೆ.